ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಬ್ರೇಕ್ಫಾಸ್ಟ್, ಲಂಚ್ ಬಾಕ್ಸ್, ಲಂಚ್ ಮತ್ತು ಡಿನ್ನರ್ಗೆ ಉಪಯೋಗವಾಗುವಂತಹ ಒಂದು ರೆಸಿಪಿ ಕ್ಯಾಪ್ಸಿಕಂ ರೈಸ್ ಹೇಗೆ ಮಾಡುವುದೆಂದು ನೋಡೋಣ. ತಿನ್ನಲು ತುಂಬ ರುಚಿಯಾಗಿರುತ್ತದೆ ಮತ್ತು ಮಾಡಲು ಕೂಡ ತುಂಬ ಸುಲಭ. ಒಂದು ಸರ್ತಿ ಆ ಪೌಡ್ರನ್ನು ರೆಡಿ ಮಾಡಿಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ನಾನು ಇಲ್ಲಿ ಮೊದಲಿಗೆ ಒಂದು ಪ್ಯಾನನ್ನು ತಗೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆಯನ್ನು ನಿಧಾನ ಉರಿಯಲ್ಲಿ ಏನು ಮಾಡ್ತಾಯಿದ್ದೀನಿ, ಹುರ್ಕೊಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಅದು ಹೊತ್ತುವುದು ಬೇಡ. ಯಾವುದೋ ಜೋರಾಗಿಟ್ಟು ನಾವು ಬೇಗ ಫ್ರೈ ಮಾಡ್ಕೋಬೋದು. ಮಾಡಿಕೊಂಡ್ರೆ ಒಳಗಡೆ ಅದೇನಾಗಿರೋಂಗಿಲ್ಲ, ಫ್ರೈ ಆಗಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಸಣ್ಣ ಉರಿ ಇಟ್ಕೊಂಡು ಮುಂಚೆ ಕಡಲೆಬೇಳೆ ತೊಗೊಂಡೆ. ಯಾವುದು ಲೇಟಾಗಿ ಹುರಿಯುತ್ತಲ್ಲ ಆ ಒಂದು ಬೇಳೆನ ಮುಂಚೆ ಹಾಕ್ಕೋಬೇಕು. ಹಾಗಾಗಿ ನಾನು ಕಡಲೆಬೇಳೆನ ಹಾಕ್ಕೊಂಡಿದ್ದೆ. ಅದರ ನಂತರ ಉದ್ದಿನಬೇಳೆ, ಉದ್ದಿನಬೇಳೆ ಕೂಡ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಕಡಲೆ ಬೀಜ ಅದು ಕೂಡ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ನೀಟಾಗಿ ನಿಧಾನ ಉರಿಯಲ್ಲಿನೇ ಇದನ್ನೆಲ್ಲ ಏನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದಕ್ಕೆ ನಾನು ಜೀರಿಗೆ ಅರ್ಧ ಸ್ಪೂನು, ಕೊತ್ತಂಬರಿ ಕಾಳು ಧನಿಯಾ ಅಂತ ಹೇಳ್ತೀವಲ್ಲ ಅದು ಅರ್ಧ ಸ್ಪೂನು, ಅರ್ಧ ಸ್ಪೂನು ಬಿಳಿ ಎಳ್ಳು, ಹಾಗೆಯೇ ಒಣಮೆಣಸಿನ್ಕಾಯಿ. ನಿಮ್ಮ ಹತ್ರ ಯಾವ ಒಣ ಮೆಣಸಿನ್ಕಾಯಿ ಇದೆಯೋ ಆ ಮೆಣಸಿನ್ಕಾಯಿನ ಹಾಕಿಬಿಟ್ಟು ನೀಟಾಗಿ ಸಾವಕಾಶವಾಗಿ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಬೇಗ ಬೇಗ ಫ್ರೈ ಆಗುವಂಥ ಐಟಮ್ಸ್. ನಾ ಆಮೇಲೆ ಹಾಕಿರುವಂಥ ಜೀರಿಗೆ ಇರ್ಬೋದು, ಬಿಳಿ ಎಳ್ಳು ಇರ್ಬೋದು, ಧನಿಯಾ ಇರ್ಬೋದು, ಇವೆಲ್ಲ ಬೇಗ ಹುರ್ಕೊಳ್ಳೋದ್ರಿಂದ ಹೊತ್ತು ಬಿಟ್ಟರೆ ಅದ್ರ ಟೇಸ್ಟ್ ಹೋಗೋ ಕಾರಣ ನಾನು ಆಮೇಲೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿರಿ, ಫ್ರೈ ಆಗಿದೆ. ಇದನ್ನು ನಾವು ಪೇಸ್ಟ್ ಮಾಡಿ ತಕ್ಕೊಳ್ಳೋಣ. ಪೇಸ್ಟ್ ಅಂದರೆ ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ಈ ರೀತಿಯಾಗಿ ಪೌಡ್ರ್ ಆಗುತ್ತೆ ನೋಡಿ. ಈ ಪೌಡ್ರನ್ನ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಪಟ್ಟಂತ ಮಾಡ್ಕೋಬೋದು. ನಾನಿಲ್ಲಿ ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡು ಜೀ ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಉದ್ದುದ್ದವಾಗಿ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಕೂಡ ನಾನು ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸಣ್ಣಕ್ಕೆ ಹೆಚ್ಚೋದ್ರಕ್ಕಿಂತ ಉದ್ದುದ್ದ ಹೆಚ್ಚಿದರೆ ನೋಡೋಕ್ಕೂ ಚೆಂದ ಕಾಣಿಸುತ್ತೆ, ಅದು ತಿನ್ನುವಾಗೂ ಉದ್ದುದ್ದ ಸಿಗುತ್ತೆ, ಚಲೋ ಅನಿಸುತ್ತೆ. ಅದ್ರ ಜೊತೆಗೆ ನಾನು ಇಂಗು ಕೂಡ ಸ್ವಲ್ಪ ಹಾಕಿದ್ದೀನಿ. ಮೆಣಸಿನ್ಕಾಯಿ ನಾನಿಲ್ಲಿ ಸ್ವಲ್ಪ ಒಂದೆರಡು ಹಾಕಿದ್ದೀನಿ. ನಿಮಗೆ ಬೇಕಂದರೆ ಬೇಕಂದರೆ ಹಾಕ್ಕೊಳ್ಳಿ ಹಸಿಮೆಣ್ಸಿನ್ಕಾಯಿ, ಬೇಡ ಅಂತಂದರೆ ಒಂದು ಅರ್ಧ ಸ್ಪೂನ್ ಖಾರ ಪುಡಿನೂ ಹಾಕ್ಕೋಬೋದು, ಇಲ್ಲ ಕಡಿಮೆ ಪ್ರಮಾಣದಾಗೂ ಹಾಕ್ಕೋಬೋದು. ಕರಿಬೇವನ್ನು ಹಾಕಿದೆ. ನಾನಿಲ್ಲಿ ಒಂದೂವರೆ ಅಷ್ಟು ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೂವರೆ ದೊಡ್ಡದಾದಂಥ ಒಂದೂವರೆ ಕ್ಯಾಪ್ಸಿಕಮನ್ನು ನಾನು ಏನು ಮಾಡೀನಿ ಇಲ್ಲಿ ಯೂಸ್ ಮಾಡಿದ್ದೀನಿ. ನೀವು ಬೇಕಂದರೆ ಲೆಮನ್ ಉಪಯೋಗ ಮಾಡ್ಬೋದು, ಅಥವಾ ಹುಣಸೆ ಹಣ್ಣಿನ ರಸನೂ ಈ ಒಂದು ಫ್ರೈ ಆಗುವಾಗ ಹುಣಸೆ ಹಣ್ಣಿನ ರಸನೂ ಹಾಕ್ಕೋಬೋದು. ಲೆಮನ್ ಇದ್ದರೆ ಲೆಮನ್ನೇ ಹಾಕ್ಕೊಳ್ಳಿ. ನಾನಿಲ್ಲಿ ಲೆಮನನ್ನು ಬಳಸಿದ್ದೀನಿ. ಹುಣಸೆ ಹಣ್ಣನ್ನು ಹಾಕಿದರೆ ಸಕ್ಕರೆಯನ್ನು ಕೂಡ, ಇದು ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಬೇಕಾಗತ್ತೆ. ನಾನಿಲ್ಲಿ ಲೆಮನನ್ನು ಬಳಸಿದ್ದೀನಿ.
ನೋಡಿರಿ, ಅರ್ಶಿಣ ಪುಡಿ ಒಂದು ಸ್ವಲ್ಪ ಹಾಕ್ತೆ. ಅರ್ಶಿಣ ಪುಡಿನ ಯಾವಾಗಲೂ ಜಾಸ್ತಿ ಪ್ರಮಾಣದಾಗ ಹಾಕಬಾರ್ದು, ಸ್ವಲ್ಪ ಕಡಿಮೆ ಹಾಕ್ಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಮಾಡಿಟ್ಟಂತಹ ಪೌಡ್ರನ್ನು ಏನು ಮಾಡ್ತಾಯಿದ್ದೀನಿ, ಮೂರು ಟೇಬಲ್ ಸ್ಪೂನಷ್ಟು, ಮೂರು ಅಥವಾ ನಾಲ್ಕು, ನಿಮ್ಮದು ಅನ್ನದ ಕ್ವಾಂಟಿಟಿ ಎಷ್ಟಿರುತ್ತೋ ಅದ್ರ ಮೇಲೆ ಪೌಡ್ರನ್ನು ಹಾಕೋಬೋದು. ನಾನಿಲ್ಲೊಂದು ಮೂರು ಸ್ಪೂನಷ್ಟು ಏನು ಮಾಡಿದ್ದೀನಿ, ಈ ಒಂದು ಪೌಡ್ರನ್ನು ಹಾಕ್ತಾಯಿದ್ದೀನಿ. ಒಂದು ಲೆಮನನ್ನು ಏನು ಮಾಡ್ಕೋಬೋದು, ಹಿಂಡಿ ಇಟ್ಕೊಂಡ್ಬಿಟ್ಟು ಯಾವಾಗ ಫ್ಲೇಮನ್ನು ಆರಿಸ್ತೀವಲ್ಲ ಆ ಟೈಮಲ್ಲಿ ಲಿಂಬೆಹಣ್ಣನ್ನು ಹಾಕಬೇಕಾಗತ್ತೆ. ನೋಡಿ, ಅದನ್ನೂ ಎಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡೇ ನಾವು ಪೌಡ್ರ್ ಮಾಡ್ಕೊಂಡಿದ್ದೀವಿ, ಅದೇನು ಹಸಿ ವಾಸನೆ ಇರೋದಿಲ್ಲ. ಆದರೆ ಎಣ್ಣೆಯಲ್ಲಿ ಅದು ಫ್ರೈ ಆದಾಗ ಒಂದು ರುಚಿ ಬೇರೆ ಕೊಡುತ್ತೆ. ಹಾಗಾಗಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಬಬಲ್ಸ್ ಬರ್ತಾ ಇದೆ ಅಲ್ಲ, ಈ ಟೈಮಲ್ಲಿ ನಾನೇನು ಮಾಡಿದೆ, ಇಲ್ಲಿ ನಾನು ರೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಏನು ಮಾಡಬೇಕು ನೋಡಿರಿ, ನಾನೆಲ್ಲ ಆಫ್ ಮಾಡಿದ ಮೇಲೇ ಹಾಕ್ತೀನಿ ಯಾವಾಗಲೂ ಲೆಮನನ್ನು. ಅದೇ ರೀತಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದೆ. ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಪೌಡ್ರನ್ನು ಮಾಡಿ ರೆಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ದಿಢೀರಾಗಿ ನಾವೇನು ಮಾಡ್ಬೋದು, ಈ ಒಂದು ರೈಸನ್ನು ಮಾಡ್ಕೋಬೋದು. ನಿಮಗೂ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಏನು ಮಾಡಿರಿ, ಒಂದು ಸರ್ತಿ ನಿಮ್ಮ ಮನೆಯಲ್ಲಿ ಕೂಡ ಟ್ರೈ ಮಾಡಿ. ಲಿಂಬೆಹಣ್ಣಿನ ಬದಲಿಗೆ ಸ್ವಲ್ಪ ಅದೇ ಯಾವಾಗ ಫ್ರೈ ಮಾಡ್ತಿರ್ತೇವಲ್ಲ ಆ ಟೈಮಲ್ಲಿ ಹುಣಸೆಹಣ್ಣಿನ ರಸ, ಬೆಲ್ಲವನ್ನು ಕೂಡ ಹಾಕ್ಬೋದು. ನೋಡಿ, ಈಗ ಬಿಸಿ ಬಿಸಿಯಾದ ಕ್ಯಾಪ್ಸಿಕಮ್ ರೈಸ್ ತಿನ್ನಲು ರೆಡಿಯಾಗಿದೆ. ನಾನು ಲಾಸ್ಟಲ್ಲಿ ಒಂದು ಚಮಚ ತುಪ್ಪವನ್ನು ಹಾಕಿ ಒಂದು ಸಣ್ಣ ಉರಿ ಒಳಗೆ ಒಂದು ಎರಡು ನಿಮಿಷ ಏನು ಮಾಡ್ಕೋಬೇಕು, ಇಟ್ಕೊಂಡಿರ್ತೀನಿ. ನೋಡಿರಿ, ಇಟ್ಬಿಟ್ಟು ತೆಗೆದು ಸರ್ವ್ ಮಾಡಿದರೆ ಮುಗೀತು. ನೋಡಿ, ಈಗ ತಿನ್ನಲು ರೆಡಿಯಾಗಿದೆ. ನಿಮಗೆ ಇದೇ ರೀತಿ ಯಾವುದೇ ಒಂದು ರೈಸ್ ಐಟಮ್ಸ್ ಯಾವುದೇ ಬೇಕಾಗಿದ್ರೂ ಅದನ್ನು ಒಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾವುದೇ ರೀತಿ ಒಂದು ಬ್ರೇಕ್ಫಾಸ್ಟಿಗಾಯಿತು, ಲಂಚ್ ಬಾಕ್ಸಿಗಾಯಿತು ನಡೆಯುತ್ತೆ. ಅದನ್ನು ನಾನು ಮತ್ತೆ ಮಾಡಿ ತೋರಿಸ್ತೀನಿ. ನಿಮಗೆ ಈ ಒಂದು ಕ್ಯಾಪ್ಸಿಕಮ್ ರೈಸ್ ಮಾಡಲು ಕೂಡ ತುಂಬ ಈಸಿಯಾಗಿದೆ ಮತ್ತು ತಿನ್ನಲು ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಯಾವುದೇ ಒಂದು ಈರುಳ್ಳಿಯನ್ನು ಉಪಯೋಗ ಮಾಡದೆ ಸ್ಕಿಪ್ ಕೂಡ ಮಾಡ್ಕೋಬೋದು ನಾವು. ಯಾವುದೇ ನೈವೇದ್ಯಕ್ಕೂ ಕೂಡ ಈ ಥರದ ಒಂದು ರೈಸನ್ನು ಕೂಡ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ಹಬ್ಬ ಹರಿದಿನಗಳಲ್ಲಿ ಚಿತ್ರಾನ್ನವನ್ನೇ ತಿಂದು ತಿಂದು ಬೇಸರವಾದಾಗ ಈ ರೀತಿಯಾದ ಒಂದು ರೈಸನ್ನು ಕೂಡ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.